ಯಾವುದೇ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರಕ್ಕೆ ಎಷ್ಟು ಪ್ರಾಮುಖ್ಯತೆ ಇರುವುದೋ ಅಷ್ಟೇ ಪ್ರಾಮುಖ್ಯತೆ ಹೀರೋ ಅಥವಾ ಹೀರೋಯಿನ್ ತಂಗಿ ಅಥವಾ ಅಕ್ಕನ ಪಾತ್ರಕ್ಕೆ ಇರ್ತದೆ. ಮುಖ್ಯ ಪಾತ್ರವನ್ನ ಎತ್ತಿ ಹಿಡಿಯುವಲ್ಲಿ ಇವರ ಪಾತ್ರ ಪ್ರಮುಖವಾಗಿರ್ತದೆ. ಯಾವುದೇ ಹೊಸ ಸೀರಿಯಲ್ ಬಂದರೂ ನಟನಟಿಯರ ವೈಯಕ್ತಿಕ ಬದುಕಿನ ಬಗ್ಗೆ ಹೆಚ್ಚು ಕುತೂಹಲ ಇರ್ತದೆ. ಸದ್ಯ ಜೀ ಕನ್ನಡ ವಾಹಿನಿಯಲ್ಲಿ ಮೂಡಿ ಬರ್ತಿರುವ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಈಗ ಹೆಚ್ಚು ಫೇಮಸ್ ಆಗಿದೆ. ಸುಬ್ಬು ಮತ್ತು ಶ್ರಾವಣಿ ಪಾತ್ರವನ್ನ ಜನರು ಬಹಳ ಇಷ್ಟಪಟ್ಟಿದ್ದಾರೆ. ವಿಭಿನ್ನ ಕಥೆ ಹೊಂದಿರುವ ಈ ಧಾರಾವಾಹಿಯಲ್ಲಿ ಪ್ರತಿ ಪಾತ್ರವೂ ವಿಭಿನ್ನವಾಗಿದೆ. ಶ್ರಾವಣಿ ಸುಬ್ರಹ್ಮಣ್ಯ ಪಾತ್ರದ ಜೊತೆಗೆ ಹಲವಾರು ಪಾತ್ರಗಳ ಬಗ್ಗೆ ಜನರು ಮಾತನಾಡ್ತಾರೆ. ಸಿರಿವಂತ ಕುಟುಂಬದ ಜೊತೆಗೆ ಮಧ್ಯಮ ವರ್ಗದ ಕುಟುಂಬದ ವಿಷಯವನ್ನ ಬಹಳ ಚೆನ್ನಾಗಿ ತೋರಿಸ್ತಿದ್ದಾರೆ. ಈಗ ಸದ್ಯ ಎರಡು ಕುಟುಂಬಗಳು ಹಳ್ಳಿಗೆ ತೆರಳಿದ್ದು ಪ್ರತಿ ಸಂಚಿಕೆಯೂ ಬಹಳ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರ್ತಿದೆ. ಮುಖ್ಯ ಪಾತ್ರಗಳ ಜೊತೆಗೆ ಸುಬ್ರಹ್ಮಣ್ಯ ತಂಗಿ ಪಾತ್ರ ಈಗ ಹೆಚ್ಚು ಜನರಿಗೆ ಇಷ್ಟವಾಗ್ತಿದೆ. ಮಧ್ಯಮ ವರ್ಗದ ಹೆಣ್ಣು ಮಗಳಾಗಿ ತಂದೆ ತಾಯಿಯ ಮತ್ತು ಅಣ್ಣನ ಗೌರವ ಕಾಪಾಡುವ ವರಲಕ್ಷ್ಮಿ ಪಾತ್ರವು ಬಹಳ ಜನರಿಗೆ ಇಷ್ಟವಾಗಿದೆ. ಅಪ್ಪ ಅಮ್ಮನ ಕನಸನ್ನ ನನಸು ಮಾಡಲು ಕಷ್ಟಪಟ್ಟು ಓದುವ ಸುಬ್ಬುವಿನ ಪ್ರೀತಿಯ ತಂಗಿ ವರಲಕ್ಷ್ಮಿಗೆ ಹಾಗೂ ಮನೆ ಮಾಲೀಕರ ಮಗ ವರದನಿಗೆ ಪ್ರೀತಿ ಉಂಟಾಗಿದೆ. ಇಬ್ಬರ ಮನೆಯಲ್ಲಿ ಈಗ ಇವರ ಪ್ರೀತಿಯನ್ನು ಒಪ್ಕೊಂಡಿದ್ದಾರೆ. ವರಲಕ್ಷ್ಮಿ ಪಾತ್ರಧಾರಿಯ ಹೆಸರು ಪ್ರಜ್ಞಾ ಭಟ್. ಇವರ ವೈಯಕ್ತಿಕ ಜೀವನದಲ್ಲಿ ಈಗಾಗಲೇ ಇವರಿಗೆ ಮದುವೆಯಾಗಿದೆ. ಇವರು ತಮ್ಮ ಪಾತ್ರದ ಮೂಲಕ ಮಾತ್ರವಲ್ಲ, ತಮ್ಮ ಅಭಿಮಾನಿಗಳನ್ನ ಪ್ರೀತಿಸುವ ಮೂಲಕ ಹೆಚ್ಚು ಜನರಿಗೆ ಇಷ್ಟವಾಗ್ತಾರೆ. ಸಾಮಾನ್ಯವಾಗಿ ಸೆಲೆಬ್ರಿಟಿಗಳು ತಮ್ಮ ಅಭಿಮಾನಿಗಳ ಮೆಸೇಜ್ ಹಾಗೂ ಕಮೆಂಟ್ಗಳಿಗೆ ಹೆಚ್ಚು ಗಮನ ಹರಿಸೋದಿಲ್ಲ. ಆದರೆ ಪ್ರಜ್ಞಾ ಭಟ್ ಅವರು ತಮ್ಮ ಅಭಿಮಾನಿಗಳಿಗೆ ಹೆಚ್ಚಿನ ಸಮಯವನ್ನ ನೀಡ್ತಾರೆ. ಪ್ರಜ್ಞಾ ಭಟ್ ಅವರಿಗೆ ಮದುವೆಯಾಗಿ ಒಂದು ವರ್ಷ ಆಗಿದೆ. ಇವರ ಪತಿ ಹೆಸರು ನಾಗಶ್ರಿತ್ ಭಟ್. ಇವರು ಮೂಲತಃ ಮಲೆನಾಡಿನ ಕುವರಿ. ನಟನೆಯ ಜೊತೆಗೆ ಇವರಿಗೆ ಕನ್ನಡ ಭಾಷೆಯ ಮೇಲೆ ಅಪಾರವಾದ ಗೌರವ ಮತ್ತು ಪ್ರೀತಿ. ಇನ್ಸ್ಟಾಗ್ರಾಂನಲ್ಲಿ ಸದಾ ಆಕ್ಟಿವ್ ಇರುವ ಇವರು ಕನ್ನಡದಲ್ಲಿ ಒಳ್ಳೆಯ ಕ್ಯಾಪ್ಷನ್ ಜೊತೆಗೆ ಕವನಗಳನ್ನು ಬರೀತಾರೆ. ಇವರು ಕನ್ನಡ ಭಾಷೆ ಇವರ ಕನ್ನಡ ಭಾಷೆಯ ಹಿಡಿತಕ್ಕೆ ಅನೇಕ ಜನರು ಫಿದಾ ಆಗಿದ್ದಾರೆ. ಮಲೆನಾಡಿನ ಕುವರಿಯ ಕನ್ನಡ ಪ್ರೇಮ ಹಾಗೂ ನಟನ ಬದುಕು ಹಚ್ಚ ಹಸಿರಾಗಿ ಇರಲಿ, ಇವರಿಗೆ ಒಳ್ಳೊಳ್ಳೆ ಪಾತ್ರಗಳು ಸಿಗಲಿ ಅಂತ ಆಶಿಸ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.